Hare Krishna, welcome back to my channel. So guys, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್, current feelings ಏನಿದೆ, ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇದ್ದಾರೆ ಅಂತ ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಪರ್ಸ್ನಲ್ ರೀಡಿಂಗ್ ಯಾರಿಗೆಲ್ಲ ಬೇಕೋ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ತುಂಬ ಲೇಟಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಟ್ರಾವೆಲಿಂಗಲ್ಲಿದ್ದೆ, ಸೊ ಹೀಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಡೆಫಿನೆಟ್ಲಿ ನೆಕ್ಸ್ಟು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಎಸ್, ಟ್ಯಾರೋ ಫ್ರೀ ಕೋರ್ಸಸ್ ಯಾರು ಕ್ಲಾಸಸ್ಗೆ ಕಾಯ್ತಾ ಇದ್ದೀರಾ, ನೆಕ್ಸ್ಟ್ ಲೆಸನ್ಗೆ ಕಾಯ್ತಾ ಇದ್ದೀರಾ, ಸೂನ್ ಅವ್ರಿಗೂ ಸಹ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಕೋರ್ಸ್ನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಕೋಆಪ್ರೇಟ್ ಮಾಡಿ, because ಸ್ವಲ್ಪ ಟ್ರಾವೆಲಿಂಗಲ್ಲಿ ಇರೋ ಕಾರಣ, ನೇಟಿವ್ ಪ್ಲೇಸಿಗೆ ಹೋಗಿದ್ದ ಕಾರಣ ನಾನು ವಿಡಿಯೋನ ಕಂಟಿನ್ಯೂಯಸ್ ಆಗಿ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. But from now I definitely ದಿನ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಆ್ಯಂಡ್ ನಿಮಗೆ ಗೈಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಯೂನಿವರ್ಸ್ ನಿಮಗೆ ಏನು ಮೆಸೇಜ್ ಕೊಡಬೇಕು ಅಂದ್ಕೊಳ್ತಿದ್ದಾರೆ, ಅದಕ್ಕೆ ನಾನೊಂದು ಸೇತುವೆ ಆಗೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, I am just a bridge between you and universe ಅಂತ ಹೇಳ್ತಾ, so let's start the reading. Okay, so open ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. ಹಾಗೆ ಇದು Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಆ್ಯಂಡ್ ಕ್ರಿಸ್ಟಲ್ಸ್ ಆರ್ಡರ್ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು, ಆ್ಯಂಡ್ ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು, ಟ್ಯಾರೋ ಕೋರ್ಸಸ್ ಕಲಿಬೇಕು, ಅಥವಾ ಕ್ಯಾಂಡಲ್ ವ್ಯಾಕ್ಸ್ ಕಲಿಬೇಕು, ಮನಿ ರೇಖೆ ಕಲಿಬೇಕು ಅಂತ ಅಂದರೆ, ಅಥವಾ ಸ್ಪಿರಿಚುವಾಲಿಟಿಗೆ ನಾನು ಒಂದು ಕೊಡುಗೆ ಅನ್ನೋದನ್ನು ಕೊಡಬೇಕು, ನಾನು ಏನಾದರೂ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಈ ಒಂದು ಹಂತದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಕಲಿಯೋ ಇಂಟ್ರೆಸ್ಟ್ ಬಂದ್ರೂ ಸಹ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನನ್ನ ಮೊಬೈಲ್ ನಂಬರ್ ಚೇಂಜ್ ಆಗಿದೆ, ನನ್ನ ಬಿಸ್ನೆಸ್ ನಂಬರ್ ಚೇಂಜ್ ಆಗಿದೆ, ಡಿಸ್ಕ್ರಿಪ್ಷನ್ನಲ್ಲಿರುವಂಥ ಹೊಸ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, so let's start the reading. So guys, ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನೀವು ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. Pink, heart chakra, okay, romance, love, unity, reunite. So ತುಂಬ ಜನ ರೀಯುನೈಟ್ಗೋಸ್ಕರ ಕಾಯ್ತಾ ಇದ್ದೀರಾ, ರೀಕನ್ಸಿಲೇಷನ್ಗೆ ಕಾಯ್ತಾ ಇದ್ದೀರಾ. And I think it's a sign. ಇವತ್ತಿನ ವಿಡಿಯೋ it's a sign ಅಂತ ಹೇಳ್ತೀನಿ. ಓಕೆ, Okay, some people already reunite ಆಗಿದ್ದೀರಾ, ಬಟ್ ಮುಂಚೆ ಇರುವಂತಹ ಬಾಂಡ್ ಮತ್ತೆ ನಿಮ್ಮಿಬ್ಬರ ಮಧ್ಯೆ ಬಿಲ್ಡ್ ಮಾಡ್ಕೋಬೇಕು ಅಂದ್ಕೊಳ್ತಾ ಇದ್ದೀರಾ, ಅದು ಸಾಧ್ಯ ಆಗ್ತಾ ಇಲ್ಲ. Because ತುಂಬ ವರ್ಷ ಗ್ಯಾಪ್ ಆಗಿದೆ, ಮನಸ್ಸು ಕಸಿವಿಸಿಗೊಂಡಿದೆ, ಹಳೆದೆಲ್ಲ ನೆನಪಾಗುತ್ತೆ. ಹೀಗಾಗಿ ಮತ್ತೆ ಅವರನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಮನಸ್ಸು ಕಷ್ಟ ಆಗ್ತಾ ಇದೆ. ಬುದ್ಧಿ ಹೇಳ್ತಾ ಇದೆ ಬೇಡ ಅಂತ, ಮನಸ್ಸು ಹೇಳ್ತಾ ಇದೆ ಬೇಕು ಅಂತ, ಮತ್ತೆ ನೋವು ಉಂಟಾಗುತ್ತೆ ಅಂತ ಮನಸ್ಸು ಕೇಳ್ತಾ ಇಲ್ಲ, ಬುದ್ಧಿ ಹೇಳ್ತಾ ಇದೆ, ಮನಸ್ಸು ಕೇಳ್ತಾ ಇಲ್ಲ. ಓಕೆ, ಮುಂದೆ ಏನು ಅನ್ನೋದ್ರ ಬಗ್ಗೆ ಯೋಚಿಸ್ತಾ ಇದ್ದಾರೆ ಇಲ್ಲಿ. ನೀವಾಗಲಿ ನಿಮ್ಮ ಪರ್ಸನ್ ಆಗಲಿ ವಾಟ್ಸ್ ನೆಕ್ಸ್ಟ್ ಅನ್ನೋ ಥರ ಪ್ರಶ್ನೆ ಇದೆ. ಮೈಟ್ ಬಿ ನಿಮ್ಮಿಬ್ಬರದ್ದು ಒಂದು ಬ್ರೇಕಪ್ ಸಿಚುವೇಶನಿಂದ ಹೊರಗೆ ಬಂದು ಹೀಲ್ ಆಗ್ತಾ ಇದ್ರಿ and now this person came back ಅಂತ ಬರ್ತಾ ಇದೆ. ಮೈಟ್ ಬಿ ಈ ಪರ್ಸನ್ಗೆ ಮದುವೆ ಆಗಿದೆ ಆ್ಯಂಡ್ ಈ ಒಂದು ಪರ್ಸನ್ ಮತ್ತೆ ನಿಮ್ಮ ಲೈಫಲ್ಲಿ ಬಂದು ಹೇಳ್ತಾ ಇರೋದು, ನನ್ನ ಮ್ಯಾರೇಜ್ ಲೈಫ್ ಚೆನ್ನಾಗಿಲ್ಲ, I am not happy, ನಿನ್ನನ್ನು ನಾನು ಮರೆಯೋದಕ್ಕೆ ಆಗ್ತಾ ಇಲ್ಲ, ನನ್ನ ಹಸ್ಬೆಂಡ್ ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಅಥವಾ ನನ್ನ ವೈಫ್ ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, I am not happy, I am like forcefully ನಾನು ಮದುವೆ ಆಗಿದ್ದೀನಿ, ಬಟ್ ಕನಸಲ್ಲೂ ಮನಸ್ಸಲ್ಲೂ ಯಾವಾಗಲೂ ನೀನು ಇರ್ತೀಯಾ ಅಂತ ಈ ರೀತಿಯ ಒಂದು ಕನ್ವರ್ಸೇಷನ್ಸ್ ನಿಮ್ಮ ನಡುವೆ ಆಗ್ತಾ ಇದೆ, ನಿಮ್ಮಿಬ್ಬರ ನಡುವೆ ಆಗ್ತಾ ಇದೆ. But you are not ready to accept that. ಬಿಟ್ಟು ಹೋಗಿದ್ಯಾ, ಹೋಗು. ಆ್ಯಂಡ್ ಅಲ್ಲಿ ಹೇಗೆ ಇದ್ರೂ ಏನೇ ಇದ್ರೂ ನೀನು ಅವ್ರ ಜೊತೆಗೆ ಇರಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. Because ನಾವು ನಾನೇನಾದರೂ ನಿನ್ನ ಲೈಫಲ್ಲಿ ಮತ್ತೆ ಎಂಟ್ರಿ ಆದರೆ ನಿನ್ನ ಲೈಫಲ್ಲಿ ನಾನು ಥರ್ಡ್ ಪಾರ್ಟಿ ಆಗ್ತೀನಿ, because ನೀನು ಆಲ್ರೆಡಿ ಮದುವೆ ಆಗಿದೆಯಾ ಅಂತ ನಿಮ್ಮ ಇಬ್ಬರ ಕನ್ವರ್ಸೇಷನ್ಸ್ ನಡೀತಾ ಇದೆ. ಬಟ್ ಆ ರೀತಿ ನೀವು ಹೇಳ್ತಾ ಇದ್ರೂ ಸಹ ನಿಮ್ಮ ಒಂದು ಮನಸ್ಸು ಅವ್ರ ಹತ್ರ ವಾಲ್ತಾ ಇದೆ. ಆ್ಯಂಡ್ you are not ಬಿಟ್ಕೊಡ್ಬೇಕು ಅಂತ ಆಗ್ತಾ ಇಲ್ಲ, ಬಿಟ್ಕೊಡೋ ಮನಸ್ಸು ಆಗ್ತಾ ಇಲ್ಲ. Because ಇಲ್ಲಿ ನಿಮ್ಮ ಒಂದು ರಿಲೇಷನ್ಶಿಪ್ ಕೆಲವ್ರದ್ದು 8 ವರ್ಷ ಇದೆ, ಕೆಲವ್ರದ್ದು 10 ವರ್ಷದಿಂದ ಪ್ರೀತಿಯಲ್ಲಿದ್ರಿ. ಆ್ಯಂಡ್ ಸಡನ್ನಾಗಿ ಪರ್ಸನ್ ಬಿಟ್ಟು ಹೋಗ್ತಾರೆ, 1 ವರ್ಷ, 2 ವರ್ಷ, 3 ವರ್ಷ ನೋ ಕಾಂಟ್ಯಾಕ್ಟ್ ಆಗ್ತಾರೆ. And you are still waiting for this person. And now ಈ ಪರ್ಸನ್ಗೋಸ್ಕರ ನೀವು ಕಾಯ್ತಾ ಇದ್ದರೂ ಈಗ ಬಂದು ಈ ಪರ್ಸನ್ ಹೇಳ್ತಾ ಇದ್ದಾರೆ ನಾನು ಮದುವೆ ಆಗಿದ್ದೀನಿ, ಬಟ್ ಸ್ಟಿಲ್ ನಾನು ಹ್ಯಾಪಿ ಇಲ್ಲ ಅಂತ. ಆ್ಯಂಡ್ ಅದನ್ನು ನಿಮಗೆ ಡೈಜೆಷನ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸಂಕಟ ಆಗ್ತಾ ಇದೆ and you are in pain. So ಆಗಲೇ ಹೇಳಿದೆ, ಹಾರ್ಟ್ ಚಕ್ರ ತುಂಬ ಸಪ್ರೆಸ್ ಆಗ್ತಾ ಇದೆ ದುಃಖ. Let go ಮಾಡಿ, ಅಳುನೂ ಕೂಡ ಕಂಟ್ರೋಲ್ ಮಾಡಬೇಡಿ. ಆ್ಯಂಡ್ ಇಲ್ಲಿ ನೀವು ತುಂಬ ಸ್ಟ್ರಾಂಗ್ ಇದ್ದೀನಿ ಅನ್ನೋ ಥರ ನೀವು ನಿಮ್ಮ ಪರ್ಸನ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇದೆ.
Because ಇಲ್ಲಿ ನನಗೆ ಅದೇ ರೀತಿ ಕಾಣಿಸ್ತಾ ಇದೆ. ಮುಂಚೆ ನೀವು ಈ ಒಂದು ವ್ಯಕ್ತಿ ಜೊತೆ ಒಂದು ಚೈಲ್ಡಿಶ್ ಥರ, ಒಂದು ಮಗು ಥರ, ಆ ಒಂದು ಇನ್ನೋಸೆಂಟ್ ಥರ ಇದ್ರಿ. ಬಟ್ ನಾವು ಈ ವ್ಯಕ್ತಿ ಜೊತೆ ನೀವು ಎಷ್ಟೊಂದು ಸ್ಟ್ರಾಂಗ್ನೆಸ್ ಆಗಿದ್ದೀರಾ ಅಂತಂದರೆ ತೋರಿಸ್ಕೊಳ್ತಾ ಇದ್ದೀರಾ ದಟ್ ನಿಮ್ಮ ವೀಕ್ನೆಸ್ನ ಬಿಟ್ಕೊಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ. Because ಮತ್ತೆ ನೀವು ಎಂಟರ್ಟೈನ್ ಮಾಡಿದ್ರೆ ಅಥವಾ ನೀವು ಮತ್ತೆ ಅವರ ಒಂದು ಲೈಫಿಗೆ ಹೋದರೆ ಎಲ್ಲಿ ಅವರ ಒಂದು ಲೈಫ್ ಹಾಳಾಗತ್ತೆ, ಅವರ ಒಂದು ರಿಲೇಷನ್ಶಿಪ್ ಹಾಳಾಗುತ್ತೆ ಅಂತ ಅವರ ಒಂದು ಕನ್ಸರ್ನ್ಗೋಸ್ಕರ ನೀವು ಇದ್ದೀರಾ ಅಂತ ಇಲ್ಲಿ ಹೇಳ್ತಾ ಇದ್ದೀರಾ. ಆ್ಯಂಡ್ ಇನ್ನು ಕೆಲವರು ಕಾಂಟ್ಯಾಕ್ಟ್ ಇದ್ದೀರಾ, ಟಚಲ್ಲಿ ಇದ್ದೀರಾ. ಆ್ಯಂಡ್ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅಂದರೆ ಯಾವುದೇ ರೀತಿಯಲ್ಲೂ ಅವರು ಚೆನ್ನಾಗಿರಲಿ, ಬಟ್ ಇವ್ರ ಜೊತೆ ಫ್ಯೂಚರ್ ಇಲ್ಲ ಅಂತ ನಿಮಗೆ ಗೊತ್ತು, ಬಟ್ ಸ್ಟಿಲ್ ಮನ್ಸು ಕೇಳ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಎಮೋಷ್ನಲಿ ಅವೈಲಬಿಲಿಟಿಗೆ ನೀವು ಈ ಒಂದು ವ್ಯಕ್ತಿ ಜೊತೆ ಮತ್ತೆ ರೀಕನೆಕ್ಟ್ ಆಗಿದ್ದೀರಾ. It's like ಒಂದು ಹೆಲ್ದಿ ಕನ್ವರ್ಸೇಷನ್ಸ್ ನಡೀತಾ ಇದೆ, ಹೆಲ್ದಿ ರಿಲೇಷನ್ಶಿಪ್ ಆಗ್ತಾ ಇದೆ. ಬಟ್ ಸಮ್ವೇ ಈ ವ್ಯಕ್ತಿ ಈಗೀಗ ತುಂಬ ಖುಷಿ ಪಡ್ತಾ ಇದ್ದಾರೆ ನಿಮ್ಮ ಜೊತೆ ಮಾತಾಡ್ತಾ, ಹೇಳ್ಕೊಳ್ತಾ. ಆ್ಯಂಡ್ ಒಳ್ಳೆ ಪಾಸಿಟಿವಿಟಿ ಅವ್ರ ಲೈಫಲ್ಲಿ ನೀವು ತಂದು ಕೊಡ್ತಾ ಇದ್ದೀರಾ. ಇಷ್ಟು ವರ್ಷ ಏನು ಕಳ್ಕೊಂಡಿದ್ರು, ಆ್ಯಂಡ್ ಈ ವ್ಯಕ್ತಿ ನಿಮ್ಮ ಜೊತೆ ಇದ್ದಾಗ ಕಂಪ್ಲೀಟ್ ಫೀಲ್ ಆಗ್ತಾರೆ ಅಂತ ಹೇಳಬಹುದು ಕೆಲವರ ವಿಚಾರದಲ್ಲಿ. ಆ್ಯಂಡ್ ಇಲ್ಲಿ ಕೆಲವು ಪಾಯಿಂಟ್ಸ್ ಕೆಲವ್ರಿಗೆ ಅನ್ವಯ ಆಗುತ್ತೆ, ಎಲ್ಲ ಪಾಯಿಂಟ್ಸು ಎಲ್ರಿಗೂ ಅನ್ವಯ ಆಗೋದಿಲ್ಲ. ಸೊ ನಿಮಗೆ ಇದು ರೆಸ್ನೇಟ್ ಆಗ್ತಾ ಇದೆ ಅಂದರೆ ಕಂಟಿನ್ಯೂ ಮಾಡಿ, if not you can skip the reading. And ನೀವು ತುಂಬ ಸ್ಪಿರಿಚುವಲಿ ಕನೆಕ್ಟ್ ಆಗ್ತಾ ಇದ್ದೀರಾ, ತುಂಬಾ ಒಂದು ಹೈ ಎನರ್ಜಿ ಇದೆ ಅಂತ ಹೇಳಬಹುದು. ನಿಮ್ಮ ಔರ ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಒಳ್ಳೆ ಆಲೋಚನೆಗಳನ್ನ ಮಾಡ್ತಾ ಇದ್ದೀರಾ. ಆ್ಯಂಡ್ ನಿಮಗೆ ನೀವು ಹೀಲ್ ಆಗಬೇಕು ಅಂದ್ಕೊಳ್ತಾ ಇದ್ದೀರಾ, ನಿಮಗೆ ನೀವು ನಿಮಗೋಸ್ಕರ ಬದುಕಬೇಕು ಅಂದ್ಕೊಳ್ತಾ ಇದ್ದೀರಾ. Because ತುಂಬ ವರ್ಷದಿಂದ ಈ ವ್ಯಕ್ತಿ ಮೇಲೆ ಎಫರ್ಟ್ ಹಾಕಿದ್ದೀರಾ, ತುಂಬಾ ಟೈಮ್ ಕೊಟ್ಟಿದ್ದೀರಾ, ಎನರ್ಜಿ ಕೊಟ್ಟಿದ್ದೀರಾ. And now it's time to heal ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಈ ಪರ್ಸನ್ ಈಗಲೂ ಸಹ ಮುಂಚೆ ಹೇಗಿದ್ರೋ ಹಾಗೆ ನಿಮ್ಮ ಜೊತೆಗೆ ಜಾಸ್ತಿ ಮಾತಾಡೋದಿಲ್ಲ, ಅನ್ಎಕ್ಸ್ಪ್ರೆಸಿವ್ ಮಾತುಗಳೇ ಇಲ್ಲ. ಸಿ ನೋಡಿ, ಇಲ್ಲಿ ಸೈಲೆಂಟ್ ಆಗಿದೆ, ಒಂದೋ ಎರಡೋ ವ್ಯಾಕ್ಸ್ ಬೀಳ್ತಾ ಇದೆ, ಕಂಟಿನ್ಯೂಯಸ್ ಆಗಿ ಬೀಳ್ತಾ ಇಲ್ಲ. That means ನಿಮ್ಮ ಕನ್ವರ್ಸೇಷನ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಅಥವಾ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಒಂದು ತುಂಬ ನಿಮ್ಮಿಬ್ಬರ ಮಧ್ಯೆ ಒಂದು ಸೈಲೆನ್ಸ್ ಅನ್ನೋದಿದೆ. ಈಗ ಜೋರಾಗಿ ಮಳೆ ಬಂದು ಗುಡುಗು ಬಂದು ಹೇಗೆ ಸೈಲೆಂಟಾಗಿ ಶಾಂತವಾಗುತ್ತೆ, ಸೊ ಆ ರೀತಿಯ ಒಂದು ವಾತಾವರಣ ನಿಮ್ಮಿಬ್ಬರ ಮನಸ್ಸಲ್ಲಿದೆ ಅಂತ ಹೇಳ್ಬಹುದು. ಇಬ್ರಿಗೂ ಗೊತ್ತು ಸತ್ಯ, ದಟ್ ಇಬ್ರಿಗೂ ಗೊತ್ತು ನಾವಿಬ್ರು ಸಿಗೋದಿಲ್ಲ ಅಂತ.
ಇಬ್ರಿಗೂ ವಾಸ್ತವ ಗೊತ್ತು, ಬಟ್ ಇಬ್ಬರು ಏನು ಹೇಳ್ಕೊಳ್ತಾ ಇದ್ದೀರಾ ಅಂದರೆ ಪ್ರೆಸೆಂಟಲ್ಲಿ ಬದುಕೋಣ, ಮುಂದಿನ ಫ್ಯೂಚರ್ ಗೊತ್ತಿಲ್ಲ, ಪಾಸ್ಟ್ ಬಗ್ಗೆ ಬೇಡವೇ ಬೇಡ, ಪ್ರೆಸೆಂಟಲ್ಲಿ ಜೊತೆಗಿದೆಯಾ ಜೊತೆಗಿರು, ಬಟ್ ನಿನಗೇನಾದರೂ ಕಷ್ಟ ಬಂತು ಅಥವಾ ನನ್ನಿಂದ ತೊಂದರೆ ಬಂತು ಅಂದರೆ ನಾನು ನಿನ್ನ ಬಿಟ್ಟು ಹೋಗ್ತೀನಿ, ನಾನು ದೂರ ಉಳಿದು ಬಿಡ್ತೀನಿ, ನಿನ್ನ ಖುಷಿ ಅಲ್ಟಿಮೇಟ್ಲಿ ನನಗೆ ಮುಖ್ಯ ಅಂತ ಈ ಒಂದು ವ್ಯಕ್ತಿ ಹೇಳ್ತಾ ಇರೋದು. ವಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಆರ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, and on and off, on and off ಇದೆ. ಆ್ಯಂಡ್ ನಿಮಗೆಲ್ಲೋ ಒಂದು ಕಡೆ ನಾನು ಮಾಡ್ತಾ ಇರೋ ತಪ್ಪು, ಬಿಟ್ಟು ಹೋಗಿರುವಂಥ ವ್ಯಕ್ತಿನ ಮತ್ತೆ ನನ್ನ ಲೈಫಲ್ಲಿ ತೊಗೊಂಬಂದರೆ ಅವರ ಒಂದು ಸಂಸಾರಕ್ಕೆ ನಾನು ಮುಳ್ಳಾಗ್ತೀನಿ ಅಥವಾ ದುಃಖ ಪಡ್ತೀನಿ ಅಥವಾ ತೊಂದರೆ ಕೊಡ್ತೀನಿ ಅಂತ ನಿಮ್ಮ ಒಂದು ಕನ್ವರ್ಸೇಷನ್. ಬಟ್ ಈ ಒಂದು ವ್ಯಕ್ತಿ ನಿಮಗೆ ಅರ್ಥ ಮಾಡಿಸ್ತಾ ಇರೋದು, ನನಗೆ ನೀನು ಬೇಕು, ಹಾಗಂತ ನಾನು ಎಲ್ಲನೂ ಬಿಟ್ಟು ಬರ್ತೀನಿ ಅಂತಲ್ಲ, but I need you emotionally. ನನಗೆ ಯಾರ ಹತ್ರ ಹೇಳ್ಕೊಳಕ್ಕೆ ಆಗದಿರೋಷ್ಟು ದುಃಖ ಇದೆ, ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ ನನ್ನ, ನಿನ್ನಷ್ಟು ಚೆನ್ನಾಗಿ ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಿನ್ನಷ್ಟು ಚೆನ್ನಾಗಿ ನನ್ನ ಟೈಮ್ ಕೊಡೋದಾಗಿರಬಹುದು ಅಥವಾ ಎಕ್ಸ್ಪ್ಲೇನ್ ಮಾಡೋದಾಗಿರಬಹುದು, ಅರ್ಥ ಮಾಡಿಸೋದಾಗಿರಬಹುದು, ಸಿಚುವೇಶನ್ನ ಹ್ಯಾಂಡಲ್ ಮಾಡೋ ರೀತಿಯಾಗಿರಬಹುದು, ಯಾರೂ ಸಹ ಹೇಳ್ಕೊಡೋಕ್ಕಾಗ್ತಿಲ್ಲ ನಿನ್ನನ್ನು ಬಿಟ್ಟು. ಸೊ ನಾನು ಎಲ್ಲ ಕಡೆ ನಿನ್ನನ್ನೇ ಹುಡುಕ್ತಾ ಇದ್ದೀನಿ, ಬಟ್ ಎಲ್ಲೂ ಸಿಗ್ತಾ ಇಲ್ಲ. ಈಗ ನಂಗೆ ನೀನು ಬೇಕು, ಬಟ್ ಕಮಿಟ್ಮೆಂಟ್ ನನ್ನಿಂದ ನಿರೀಕ್ಷೆ ಮಾಡಬೇಡ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಯೋಚನೆ ಕಮಿಟ್ಮೆಂಟ್ ಇಲ್ಲದೆ, ಫ್ಯೂಚರೇ ಇಲ್ಲದೆ ಮತ್ತೆ ಯಾಕೆ ನಾನು ಇನ್ವೆಸ್ಟ್ ಮಾಡಲಿ ನನ್ನ ಎನರ್ಜೀಸ್ನ, ಮತ್ತೆ ನಾನು ಯಾಕೆ ಇನ್ವೆಸ್ಟ್ ಮಾಡಲಿ, why should I waste my energy ಅಂತ ನೀವು ಅಂದ್ಕೊಳ್ತಾ ಇರೋದು. Because ನಿಮ್ಮ ಹೀಲಿಂಗ್ ಜರ್ನಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸಪೋಸ್ ಈ ವ್ಯಕ್ತಿ ಇನ್ನೂ ಆ ರೀತಿ ಸಿಚುವೇಶನಲ್ಲಿ ನೀವಿದ್ದೀರಾ, ಎಸ್ ಈ ವ್ಯಕ್ತಿಗೆ ಆಲ್ರೆಡಿ ಮದುವೆ ಆಗಿದೆ, ಈ ರೀಡಿಂಗಿಗೆ ನೀವು ರೆಸಿಡೆಂಟ್ ಆಗಿದ್ದೀರಾ ಅಂತಂದರೆ ನನ್ನ ಒಂದು ಗೈಡೆನ್ಸ್ ಏನು ಅಂದರೆ, ಅಥವಾ ಪರ್ಸ್ನಲಿ I say that ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ಅವ್ರ ಲೈಫ್ ಹೇಗೋ ಏನೋ ಬ್ಲೆಸ್ ಮಾಡಿ ಬಿಟ್ಬಿಡಿ. Don't entertain this person, because ಇಲ್ಲಿ ನಿಮಗೂ 100% ಕೊಡೋಕ್ಕಾಗಲ್ಲ, ಆ್ಯಂಡ್ ಅಲ್ಲಿ ಅವರ ಒಂದು ಲೈಫ್ಗೂ ಕೂಡ, ಅವರ ಒಂದು ಪರ್ಸ್ನಲ್ ಲೈಫ್ಗೂ ಕೂಡ 100% ಕೊಡೋಕೆ ಆಗೋದಿಲ್ಲ. ಸೊ ಅಲ್ಲಿ ಗಿಲ್ಟ್ ಮತ್ತೆ ನಿಮಗೆ ಕಾಡುತ್ತೆ, ನೋವು ನಿಮಗೆ ಕಾಡುತ್ತೆ, ಒಬ್ಬರ ಜೀವನ ಮತ್ತೆ ಹಾಳು ಮಾಡಿದ್ನಿ, ನನ್ನಿಂದ ಹಾಳಾಯ್ತಾ ಅಂತ ಮತ್ತೆ ನೀವೇ ಅನುಭವಿಸ್ತೀರಾ, ನೀವು ಸಫರ್ ಆಗ್ತೀರಾ, ನೀವು ದುಃಖ ಪಡ್ತೀರಾ. No, don't do that. You started your healing journey. ನೀವು ನಿಮಗೆ ಪ್ರಿಯಾರಿಟೈಸ್ ಮಾಡ್ತಾ ಇದ್ದೀರಾ. ಡೆಫಿನೆಟ್ಲಿ ನಿಮಗೆ ಅಂತ ಒಂದು ಸೋಲ್ ಇದ್ದೇ ಇರುತ್ತೆ. ಡೆಫಿನೆಟ್ಲಿ ಆ ವ್ಯಕ್ತಿ ಮತ್ತೆ ನಿಮಗೆ ಕನೆಕ್ಟ್ ಆಗೇ ಆಗ್ತಾರೆ. ನಿಮ್ಮ ಒಂದು ಪ್ಯೂರ್ ಸೋಲ್, ನಿಮಗೆ ಬಯಸುವಂಥ ಸೋಲ್ ಯೂನಿವರ್ಸ್ ಕೊಟ್ಟೆ ಕೊಡ್ತಾರೆ. So don't entertain, just let go ಮಾಡಿ ಆ್ಯಂಡ್ ಆ ವ್ಯಕ್ತಿಯಿಂದ ದೂರ ಇರಿ. Because ಈ ಒಂದು ವ್ಯಕ್ತಿ ಆಲ್ರೆಡಿ ಮದುವೆ ಆಗಿದೆ and now this person is came back to you and telling that ಮತ್ತೆ ವಾಪಸ್ ಬಂದು ನಿಮ್ಮ ವ್ಯಕ್ತಿ, ಈ ವ್ಯಕ್ತಿ ಹೇಳ್ತಾ ಇರೋದು ನನಗೆ ನೀನು ಬೇಕು ಅಂತ. ಬಟ್ ಪ್ರಾಕ್ಟಿಕಲಿ ನೋಡೋದಾದರೆ ಎಮೋಷ್ನಲಿ ಎಸ್, ಅವೈಲಬಿಲಿಟಿ ಇದೆ, ಪ್ರೀತಿ ಇದೆ, ಎಸ್. ಬಟ್ ವಾಸ್ತವದಲ್ಲಿ ನೋಡೋದಕ್ಕೆ ಹೋದರೆ ಫ್ಯೂಚರ್ ಇಲ್ಲದೆ ಇರೋ ವ್ಯಕ್ತಿ ಜೊತೆ ಇದೇನು ಮಾಡ್ತೀರಾ? ಅದ್ರ ಬದಲು ಸಿಂಗಲ್ ಆಗಿರೋದೇ ಒಳ್ಳೇದಲ್ವಾ, ರೈಟ್? I guess ನನಗೆ ನಿಮ್ಮ ವ್ಯಕ್ತಿಗಿಂತ ನಿಮ್ಮ ಎನರ್ಜೀಸ್ ಜಾಸ್ತಿ ಸಿಗ್ತಾ ಇರೋದ್ರಿಂದ ನಿಮ್ಮ ಎನರ್ಜೀಸ್ನ ನಾನು ಹೇಳ್ತಾ ಇದ್ದೀನಿ. ನಿಮ್ಮನ್ನು ನಂಬಿಸೋದು ತುಂಬ ಸುಲಭ ಅಂತ ಕಾಣಿಸ್ತಾ ಇದೆ. ನಿಮ್ಮ ವೀಕ್ನೆಸ್ ಈ ಒಂದು ವ್ಯಕ್ತಿಗೆ ಗೊತ್ತು. ಸೊ ಏನು ಹೇಳಿದರೆ ನಂಬ್ತೀರಾ ಅಂತ ಈ ವ್ಯಕ್ತಿ ಗೊತ್ತು. ಸೊ ಹೀಗಾಗಿ ಅವ್ರು ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ಅವ್ರ ಸಿಚುವೇಶನ್ನ ಹೇಳ್ತಾ ಇದ್ದಾರೆ. ಇನ್ನು ಕೆಲವ್ರಿಗೆ ಇಲ್ಲಿ ಬಹುಶಃ ಮದುವೆ ಆಗದೇ ಇರಬಹುದು, ಬಟ್ ನಿಮ್ಮಿಂದ ದೂರ ಆಗಿರಬಹುದು, ಮತ್ತೆ ನಿಮ್ಮ ಹತ್ರ ಬರ್ತಿದ್ದಾರೆ. But this person is into the relationship, ಬೇರೆದವ್ರ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ, ಬಟ್ ನಿಮ್ಮ ಜೊತೆನೂ ಕನೆಕ್ಟ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಬಟ್ ಅದು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. But this person is with some other relationship. ಮದುವೆ ಆಗಿಲ್ಲ ಅಂತ ನಿಮ್ಮ ಹತ್ರ ಏನಾದರೂ ಹೇಳಿದರೆ, ಬಟ್ ಡೆಫಿನೆಟ್ಲಿ ನಿಮ್ಮನ್ನ ಬಿಟ್ಟು ಇವ್ರು ಆಲ್ರೆಡಿ ಇನ್ನೊಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಸೊ ಅದನ್ನು ಕಂಡುಕೊಳ್ಳಿ, don't waste time. Might be ಮದುವೆ ಆಗಿಲ್ಲ ಅಂತಂದರೆ ಅವರು ಇನ್ನೊಂದು ಇದರಲ್ಲಿದ್ದಾರೆ ಅಂತಂದರೆ, ಸೊ ನಿಮ್ಮ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ ಅಂತಲೇ ಅರ್ಥ. So third party meditation members ಗ್ರೂಪಲ್ಲಿ ಇದೆ. So you can just join the group and ಮೆಡಿಟೇಷನ್ನ start ಮಾಡ್ಕೊಳ್ಳಿ ಥರ್ಡ್ ಪಾರ್ಟಿ ರಿಮೂವಲ್ಗೆ. ಈ ಒಂದು ವ್ಯಕ್ತಿಗೆ ಮದುವೆ ಆಗಿಲ್ಲ ಅಂತಂದರೆ, ಅವರು ಇನ್ನೊಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂದರೆ, ಸೊ that ಅಲ್ಲಿಗೆ ನಿಮ್ಮಿಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಇದ್ದಾರೆ ಅಂತ ಅರ್ಥ. So you can meditate. But ಈ ಒಂದು ವ್ಯಕ್ತಿ ಆಲ್ರೆಡಿ ಮದುವೆ ಆಗಿದ್ದಾರೆ, ಸಂಸಾರದಲ್ಲಿದ್ದಾರೆ ಅಂದರೆ ಅದು ವರ್ಕ್ ಆಗೋದಿಲ್ಲ. ಅವರು ಹ್ಯಾಪಿನೋ ಸ್ಯಾಡೋ, ಒಟ್ಟಿನಲ್ಲಿ ಅವ್ರ ಮದುವೆ ಆಗಿದೆ, ಅವ್ರ ಲೈಫಲ್ಲಿ ಅವ್ರು ಇದ್ದಾರೆ, ಹ್ಯಾಪಿ ಅಥವಾ ಓಕೆ ವಿತ್ that life, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. Thank you angels. See, angel presence ನನಗೆ ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ. That angel blessings ನಿಮ್ಮ ಜೊತೆಗಿದೆ. So trust universe, surrender to God. ನಿಮ್ಮ ಕಂಪ್ನಿನ ನೀವು ಎಂಜಾಯ್ ಮಾಡಿ, ಕಾಣದೇ ಇರೋ ಪ್ರೀತಿಗೆ ಹಂಬಲಿಸಬೇಡಿ. ನಿಮ್ಮ ಸೋಲ್ ಪರ್ಪಸ್ ಏನಿದೆ ಅದನ್ನು ಕಂಡ್ಕೊಳ್ಳಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಇದಾಗಿತ್ತು ನಿಮ್ಮ ರೀಡಿಂಗ್. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.